ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ನಾಲ್ಕು ಸಾವಿರ ದುಡ್ಡು ನಿಮ್ಮ ಖಾತೆಗಳಿಗೆ ಬರ್ತಾ ಇದ್ದು ಸ್ನೇಹಿತರೆ, ಇಂದು ಕೂಡ ನಿಮ್ಮ ಖಾತೆಗಳಿಗೆ ದುಡ್ಡು ಬರ್ತಾ ಇದೆ. ಸೊ ಇಂತಹ ರೇಷನ್ ಕಾರ್ಡ್ ಇದ್ದಂಥವರಿಗೆ ಮಾತ್ರ ಬರುತ್ತೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಇಲ್ಲಿ ನಾಲ್ಕು ಸಾವಿರ ಅಂದರೆ ಯಾವ ಯಾವ ತಿಂಗಳ ಹಣ, ಯಾವ ಯಾವ ಕಂತಿನ ಹಣ ಬರ್ತಾ ಇದೆ, ಎಂತಹ ಮಹಿಳೆಯರಿಗೆ ಬರುತ್ತೆ, ಎಂತಹ ಮಹಿಳೆಯರಿಗೆ ದುಡ್ಡು ಬರೋದಿಲ್ಲ, ರಾತ್ರೋರಾತ್ರಿ ಆಹಾರ ಇಲಾಖೆ ಇರ್ತಕ್ಕಂಥದ್ದು ಏನು ಹೊಸ ರೂಲ್ಸ್ಗಳನ್ನು ಜಾರಿ ಮಾಡ್ತಾ ಇದೆ, ಏನಿದು ಮುಖ್ಯವಾದ ಮಾಹಿತಿ, ಪ್ರತಿಯೊಂದು ಡೀಟೇಲ್ಸನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಸೊ ತೀರಾ ಇಂಪಾರ್ಟೆಂಟ್ ಮಾಹಿತಿ ಸ್ನೇಹಿತರೆ, ಸೊ ಬಹಳ ಮುಖ್ಯವಾದ ಮಾಹಿತಿ, ನೀವು ಈ ಒಂದು ವಿಡಿಯೋನ ನೋಡಲೇಬೇಕು. ಯಾಕಂದರೆ ಮುಂದಿನ ದಿನಗಳಲ್ಲಿ ನಿಮಗೆ ದುಡ್ಡು ಬೇಕಂದರೆ ಸೊ ಈ ವಿಷಯಗಳನ್ನು ನೀವು ತಿಳ್ಕೊಳ್ಬೇಕು. ಯಾಕಂದರೆ ಎಂಥವರಿಗೆ ದುಡ್ಡು ಬರುತ್ತೆ, ಎಂಥವರಿಗೆ ದುಡ್ಡು ಬರೋದಿಲ್ಲ. ಸೊ ನಾವು ಎಲಿಜಿಬಿಲಿಟಿ ಇದ್ದರೂ ಸಹಿತ ನಾವು ದುಡ್ಡು ಪಡ್ಕೊಳ್ಬೇಕಂದ್ರೆ ರೂಲ್ಸ್ಗಳನ್ನು ಫಾಲೋ ಮಾಡಬೇಕು. ಸೊ ಹಾಗಾಗಿ ಎಂತಹ ರೂಲ್ಸ್ಗಳಿದ್ದಾವೆ ಎಲ್ಲ ವಿಷಯವನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಹಾಗಾಗಿ ನೀವು ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಲೇಬೇಕು. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇದೇ ರೀತಿ ಲೇಟೆಸ್ಟ್ ಆದಂತಹ ಅಪ್ಡೇಟನ್ನು ತರ್ತಾ ಇರ್ತೀವಿ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ ಸ್ನೇಹಿತರೆ. ಈ ಗೃಹಲಕ್ಷ್ಮಿ ಯೋಜನೆಯಲ್ಲಿ ನಿಮಗೆ ಕಳೆದ ಪ್ರತಿಯೊಂದು ತಿಂಗಳಲ್ಲಿ ಒಂದು ಕಂತಿನ ಹಣ ಜಮಾ ಆದರೆ ಇನ್ನೊಂದು ಕಂತಿನ ಹಣ ಪೆಂಡಿಂಗ್ ಉಳಿತಾ ಇದೆ. ಸೊ ಇದಂತೂ ಎಲ್ಲರಿಗೂ ಕೂಡ ಗೊತ್ತಿರತಕ್ಕಂತಹ ವಿಷಯ. ಯಾಕಂದರೆ ಈಗ ಸುಮಾರು ಜುಲೈ ತಿಂಗಳದ ಹಣ ಮಾತ್ರ ಜಮಾ ಆಗಿದೆ, ಅಂದರೆ ಇಪ್ಪತ್ತೆರಡನೇ ಕಂತಿನ ಹಣ ಮಾತ್ರ ಜಮಾ ಆಗಿದೆ. ಈಗ ಆಗಸ್ಟು ಸೆಪ್ಟೆಂಬರ್ ತಿಂಗಳ ಹಣ ಕೂಡ ಜಮಾ ಆಗಬೇಕು. ಇನ್ನೇನು ಅಕ್ಟೋಬರ್ ಮುಗಿತಪ್ಪ ಅಂದರೆ ನವೆಂಬರ್ನಲ್ಲಿ ಅಕ್ಟೋಬರ್ ತಿಂಗಳ ಹಣ ಕೂಡ ಬರಬೇಕು. ಈಗ ಆಗಸ್ಟ್ ತಿಂಗಳದಂದರೆ ಇಪ್ಪತ್ತ್ಮೂರನೇ ಕಂತಿನ ಹಣ, ಇದರ ಬಗ್ಗೆ ನೀವು ಮೊದಲು ತಿಳ್ಕೊಳ್ಬೇಕು. ಯಾಕಂದರೆ ಹೆಚ್ಚು ಕಡಿಮೆ ಮಾಡಿ ಸರ್ಕಾರ ಏನಾದರೂ ಒಂದು ಕಂತನ್ನು ಹಾರಿಸ್ಬಿಟ್ರೆ ಎರಡು ಸಾವಿರ ಕಡ್ಕೊಂಡು ಬಿಡ್ತೀರಿ. ಹಾಗಾಗಿ ಈ ಆಗಸ್ಟ್ ತಿಂಗಳದಪ್ಪ ಬರಬೇಕಾಗಿದೆ, ಅದರಲ್ಲಿ ಇಪ್ಪತ್ತ್ಮೂರನೇ ಕಂತಿನ ಹಣ ಆಗಸ್ಟ್ ತಿಂಗಳಂದರೆ, ಇನ್ನು ಸೆಪ್ಟೆಂಬರ್ ತಿಂಗಳಂದರೆ ಇನ್ನು ಇಪ್ಪತ್ನಾಲ್ಕನೇ ಕಂತಿನ ಹಣ. ಓಕೆನಾ? ಸೆಪ್ಟೆಂಬರ್ ತಿಂಗಳದು ಇಪ್ಪತ್ನಾಲ್ಕನೇ ಕಂತಿನ ಹಣ, ಅಕ್ಟೋಬರ್ ತಿಂಗಳದು ಇಪ್ಪತ್ತೈದನೇ ಕಂತಿನ ಹಣ, ಇದು ನವೆಂಬರ್ನಲ್ಲಿ ಬರುವಂಥದ್ದು. ಅದರಲ್ಲಿ ಇಪ್ಪತ್ತ್ಮೂರನೇ ಕಂತಿನ ಹಣ ಮಾತ್ರ ಈ ಅಕ್ಟೋಬರ್ ತಿಂಗಳಲ್ಲಿನೇ ಬರ್ತಾ ಇದೆ, ಇನ್ನು ಮುಕ್ತಾಯವಾಗಿಲ್ಲ. ಸೊ ಹಾಗಾಗಿ ಒಂದು ಐದಾರು ದಿನಗಳಾದರೂ ನಿಮಗೆ ಟ್ರಯಲ್ ನಡೀತಾ ಇದೆ ಈಗಾಗಲೇ ಆಲ್ರೆಡಿ. ಅದರಲ್ಲಿ ಏನಾದರೂ ಸಮಸ್ಯೆಗಳು ಕಂಡು ಬಂದರೆ, ಅಂದರೆ ತಾಂತ್ರಿಕ ದೋಷಗಳು ಕಂಡು ಬಂದರೆ ಇನ್ನೂ ಹೆಚ್ಚಿನ ದಿನಗಳನ್ನು ಕಾಲಾವಕಾಶ ತೆಗೆದುಕೊಳ್ಬೋದು. ಸರ್ಕಾರವೇ ಖುದ್ದಾಗಿ ಹೇಳ್ತಾ ಇದೆ, ತಾಂತ್ರಿಕ ದೋಷ ಆದರೆ ನಾವು ನಾಲ್ಕೈದು ದಿನಗಳ ಕಾಲ ಸರಿಪಡಿಸಲಿಕ್ಕೆ ಆಗ್ತಾ ಇದೆ. ಸೊ ಅದನ್ನು ಈಗ ಸರಿಪಡಿಸಲಿಕ್ಕೆ ಈ ಗವರ್ನರ್ ಸರ್ ಇರ್ತಾರೆ. ಸೊ ಹಾಗಾಗಿ ಹೆಚ್ಚು ಕಡಿಮೆ ಆಗ್ಬೋದು. ಈಗಾಗಲೇ ಇಪ್ಪತ್ತೆರಡನೇ ಕಂತಿನಲ್ಲಿ ಕೂಡ ಹಾಗೆ ಆಗಿತ್ತು. ಯಾಕಂದರೆ ತಾಂತ್ರಿಕ ದೋಷ ಆದ ಕಾರಣಕ್ಕಾಗಿ ಸರಿಯಾದ ಟೈಮ್ಗೆ ನಿಮಗೆ ದುಡ್ಡು ಜಮಾ ಮಾಡ್ಲಿಕ್ಕೆ ಆಗಿರಲಿಲ್ಲ. ಸೊ ನೀವು ಕೂಡ ಸಹಕರಿಸಬೇಕು, ಒಮ್ಮೆ ದಿಢೀರನೇ ನಾವು ಜಮಾ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಸ್ಪಷ್ಟನೆ ಕೊಟ್ಟಿದ್ರು. ಹಾಗಾಗಿ ನಿಮಗೆ ದಸರಾ ಹಬ್ಬ ಮುಗಿದ ತಕ್ಷಣ ಇಪ್ಪತ್ತೆರಡನೇ ಕಂತಿನ ಹಣ ಬಂದಿತ್ತು. ಒಂದೇ ದಿನದಲ್ಲಿ ಸುಮಾರು ಇಪ್ಪತ್ತೈದು ಲಕ್ಷಕ್ಕಿಂತ ಹೆಚ್ಚಿನ ಕುಟುಂಬಸ್ಥರಿಗೆ ಅಂದರೆ ಮಹಿಳೆಯರಿಗೆ ದುಡ್ಡು ಜಮಾ ಆಗಿತ್ತು.
ಅದೇ ರೀತಿ ಇಲ್ಲಿ ಕೂಡ ಸಂಭವಿಸ್ಬೋದು. ಸೊ ಹಾಗಾಗಿ ಹಂತ ಹಂತವಾಗಿ ಜಮಾ ಮಾಡ್ತೇವೆ. ಒಟ್ಟಾರೆಯಾಗಿ ಯಾವ ಕಂತುಗಳನ್ನು ಕೂಡ ಮಿಸ್ ಮಾಡೋದಿಲ್ಲ. ಯಾವ ಕಂತುಗಳು ಪೆಂಡಿಂಗ್ ಉಳಿದಿರುತ್ತೆ ಅಂದರೆ ಈಗ ಜೂನು ಜುಲೈ ಆಗಿರಲಿ, ಆಗಸ್ಟ್ ಸೆ ಒಂದು ಈಗ ಸದ್ಯಕ್ಕೆ ಇರ್ತಕ್ಕಂಥದ್ದು ಯಾವುದಪ್ಪ ಅಂದರೆ ಆಗಸ್ಟ್ ಸೆಪ್ಟೆಂಬರ್ ತಿಂಗಳದ್ದು ಪೆಂಡಿಂಗ್ ಉಳಿದಿದೆ, ಅದನ್ನು ಮೊದಲು ಹಾಕ್ತಾರೆ. ಈಗ ಡೈರೆಕ್ಟಾಗಿ ಈಗ ನವೆಂಬರ್ ಸ್ಟಾರ್ಟ್ ಆಯ್ತಾ ಸ್ಟಾರ್ಟ್ ಆಯ್ತಪ್ಪ ಅಂದರೆ ಆಗಸ್ಟ್ ಸೆಪ್ಟೆಂಬರ್ ಬಿಟ್ಟು ಅಕ್ಟೋಬರ್ದು ಹಾಕೋದಿಲ್ಲ. ಸೊ ಹಾಗಾಗಿ ಹಿಂದಿನ ಕಂತುಗಳನ್ನು ನಾವು ಮೊದಲು ಕ್ಲಿಯರ್ ಮಾಡ್ತೀವಿ. ಒಂದು ಸ್ವಲ್ಪ ತಡ ಆದರೂ, ಹಣವನ್ನು ಹೊಂದಾಣಿಕೆ ಮಾಡಲಿಕ್ಕೆ ತಡವಾದರೂ ಅಥವಾ ಇನ್ನಿತರ ಕೆಲಸ ಕಾರ್ಯಗಳಿರ್ತವೆ ಇಲಾಖೆದು, ಸೊ ಅದನ್ನು ಮಾಡಲಿಕ್ಕೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಸಹಿತ ನಾವು ದುಡ್ಡನ್ನು ಯಾವ ಕಂತುಗಳನ್ನು ಹಾಕಬೇಕಾಗಿರುತ್ತೆ ಅದನ್ನು ಮೊದಲು ನಾವು ಕ್ಲಿಯರ್ ಮಾಡ್ತೀವಿ ಅಂತಕ್ಕಂತಹ ಆಶ್ವಾಸನೆಯನ್ನು, ಸ್ಪಷ್ಟನೆ ಒಂದನ್ನು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರ್ತಕ್ಕಂಥದ್ದು. ಸೊ ಹಾಗಾಗಿ ಈಗ ಮೊದಲು ಇಪ್ಪತ್ತೆರಡನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಕ್ಲಿಯರ್ ಆಗಿದೆ ಇದೇ ಅಕ್ಟೋಬರ್ ತಿಂಗಳಲ್ಲಿ. ಈಗ ಇಪ್ಪತ್ತ್ಮೂರನೇ ಕಂತಿನ ಹಣ ಅಂದರೆ ಆಗಸ್ಟ್ ತಿಂಗಳ ಹಣ ನಿಮ್ಮ ಖಾತೆಗಳಿಗೆ ಬರ್ತಾ ಇದೆ. ಆಗಸ್ಟ್ ತಿಂಗಳದು ಎರಡು ಸಾವಿರ ಈಗಾಗಲೇ ನಿಮ್ಮ ಖಾತೆಗಳಿಗೆ ಟ್ರಯಲ್ ನಡೀತಾ ಇದೆ. ಸುಮಾರು ಎರಡು ಸಾವಿರದ ಐದುನೂರು ಕೋಟಿ ಫಂಡನ್ನು ಆಲ್ರೆಡಿ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಬಿಡುಗಡೆ ಮಾಡಿಕೊಂಡಿದೆ. ಇನ್ನೇನು ದೀಪಾವಳಿ ಹಬ್ಬವನ್ನು ಕೂಡ ಮುಗಿದೋಯ್ತು, ಅಂದರೆ ಇನ್ನೇನು ಒಂದು ನಾಳೆನೇ ಮುಗಿದು ಹೋಗುತ್ತೆ. ಸೊ ಈಗ ಇವತ್ತೇ ಮುಗಿದು ಹೋದಂಗೆ ಆಗತ್ತೆ ಆಲ್ರೆಡಿ. ಇನ್ನು ದೀಪಾವಳಿ ಹಬ್ಬ ಮುಗಿದ ತಕ್ಷಣವೂ ಕೂಡ ಇದು ನಿಮ್ಮ ಖಾತೆಗಳಿಗೆ ಬರಬಹುದು. ಯಾಕಂದರೆ ಹೆಚ್ಚು ಕಡಿಮೆ ಆಗತ್ತೆ ಹಣವನ್ನು ಹೊಂದಾಣಿಕೆ ಮಾಡಲಿಕ್ಕೆ ಸರ್ಕಾರ, ನಿಮ್ಮ ಸರ್ಕಾರದ ಕೆಲಸ ನಿಮಗೆ ಗೊತ್ತೇ ಇದೆ. ಇವತ್ತು ಮಾಡ್ತೀವಿ ಅಂದರೆ ಅದನ್ನು ಒಂದು ವಾರ ತೆಗೆದುಕೊಂಡು ಹೋಗ್ತಾರೆ. ಹಾಗಾಗಿ ಸರ್ಕಾರ ಇವತ್ತೇ ನಾವು ಜಮಾ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಡೇಟ್ ಫಿಕ್ಸ್ ಮಾಡೋದಿಲ್ಲ, ಹೆಚ್ಚು ಕಡಿಮೆ ಆಗತ್ತೆ ಅಂತ ಹೇಳ್ಬಿಟ್ಟು ಡೇಟ್ ಫಿಕ್ಸ್ ಮಾಡೋದಿಲ್ಲ. ಈ ವಾರದಲ್ಲಿ ರಿಲೀಸ್ ಮಾಡ್ತೀವಿ, ಈ ಹಬ್ಬಕ್ಕೆ ರಿಲೀಸ್ ಮಾಡ್ತೇವೆ, ಈ ರೀತಿ ಒಂದು ಸ್ಪಷ್ಟನೆಯನ್ನು ಕೊಡ್ತಾರೆ. ಆ ಒಂದು ಕೊಟ್ಟಿರ್ತಕ್ಕಂತಹ ಸ್ಪಷ್ಟನೆಯನ್ನು ನಾವು ನಿಮಗೆ ಕೊಡಬೇಕಾಗತ್ತೆ. ಯಾಕಂದ್ರೆ ಸರ್ಕಾರದವರು ಏನು ಹೇಳ್ತಾರೆ ಅಂದರೆ ರಾಜಕಾರಣಿಗಳು ಏನು ಹೇಳ್ತಾರೋ ಅದನ್ನೇ ನಾವು ನಿಮಗೆ ಇನ್ಫಾರ್ಮೇಷನ್ ಕೊಡಬೇಕಾಗತ್ತೆ. ಸೊ ಅದು ಇದು ಏನಂತ ಹೇಳ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಯಾವಾಗ ಕೊಡ್ತಾರೆ ಅವಾಗ ಕೊಡ್ತಾರೆ ಅಂತ ಹೇಳಬೇಕಾಗತ್ತೆ. ಹೀಗೆ ಈಗ ಸತತವಾಗಿ ರಿಲೀಸ್ ಮಾಡ್ತೇವೆ ಅಂತ ಹೇಳಿದ್ರು. ಹಾಗಾಗಿ ಈಗ ಇಪ್ಪತ್ತೆರಡನೇ ಕಂತಿನ ಹಣ ಕ್ಲಿಯರ್ ಆದ ತಕ್ಷಣ ಇಪ್ಪತ್ತ್ಮೂರನೇ ಕಂತಿನ ಹಣ ಜಮಾ ಮಾಡ್ತಾ ಇದ್ದಾರೆ. ನಿಮಗೆ ಜಮಾ ಆಗಿದ್ರೆ, ಟ್ರಯಲ್ ಮಾಡುವಂತಹ ಸಂದರ್ಭದಲ್ಲಿ ಜಮಾ ಆಗಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಇನ್ನೂ ಕೂಡ ಸ್ಪೀಡಾಗಿ ಜಮಾ ಮಾಡ್ತಾ ಇಲ್ಲ, ಇನ್ನು ಹಂತ ಹಂತವಾಗಿಯೇ ಬರ್ತಾ ಇದೆ. ಇನ್ನು ಯಾವ ಯಾವ ಮಹಿಳೆಯರಿಗೆ ದುಡ್ಡು ಬರುತ್ತೆ, ಎಂಥವರಿಗೆ ಬರೋದಿಲ್ಲ, ಅದನ್ನು ನಾವು ಮುಖ್ಯವಾಗಿ ತಿಳ್ಕೊಳ್ತಾ ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಇಲ್ಲಿ ಮುಖ್ಯಸ್ಥೆ ತೀರಿ ಹೋಗಿದ್ರು ಸಹಿತ ಅನೇಕ ಕುಟುಂಬಸ್ಥರು ಅಂದರೆ ಅನ್ನಭಾಗ್ಯದಲ್ಲಿ ಕೂಡ ಅಕ್ಕಿ ಪಡ್ಕೊಳ್ತಾ ಇದ್ದಾರೆ. ಇನ್ಮೇಲಿಂದ ನವೆಂಬರ್ ತಿಂಗಳಲ್ಲಿ ಕಿಟ್ ಕೂಡ ಸಿಗ್ತಾ ಇದೆ. ಐದು ವಸ್ತುಗಳು, ಬೇಳೆಕಾಳುಗಳು, ಹೆಸರು ಹೆಸರು ಕಾಳುಗಳಾಗಿರಲಿ, ಈಗ ಉಪ್ಪು ಆಗಿರಲಿ, ಸಕ್ಕರೆ ಆಗಿರಲಿ, ಈ ರೀತಿ ಹೊಸ ಹೊಸ ವಸ್ತುಗಳು ನಿಮಗೆ ಐದು ವಸ್ತುಗಳನ್ನು ಒಂದೇ ಪ್ಯಾಕೇಜ್ನಲ್ಲಿ ಒಂದು ಕಿಟ್ನ ಮುಖಾಂತರ ತಯಾರು ಮಾಡಿ ಕೊಡ್ತಾ ಇದ್ದಾರೆ. ಅದು ಕೂಡ ಈಗ ಪಡ್ಕೊಳ್ಬಹುದು. ಸೊ ಹಾಗಾಗಿ ಇಂತಹ ಗೃಹಲಕ್ಷ್ಮಿಯರನ್ನ ತೀರಿ ಹೋಗಿದ್ದೇ ಆದರೆ ಅಂಥವರನ್ನ ನಾವು ತೆಗೆದುಹಾಕುವಂತಹ ಕೆಲಸ ಮಾಡ್ತಾ ಇದ್ದೀವಿ. ಅಂಥವರಿಗೆ ಇನ್ಮೇಲಿಂದ ದುಡ್ಡು ಬರೋದಿಲ್ಲ. ಅವ್ರಿಗೆ ದುಡ್ಡು ಬರಬೇಕಂದ್ರೆ ಎಲಿಜಿಬಿಲಿಟಿ ಹೊಂದಿದ್ದೇ ಆದರೆ ಮತ್ತೊಬ್ಬರ ಹೆಣ್ಮಕ್ಳು ಮನೆಯಲ್ಲಿದ್ದರೆ ಅವರನ್ನು ಮುಖ್ಯಸ್ಥೆಯನ್ನಾಗಿ ಆ ಒಂದು ರೇಷನ್ ಕಾರ್ಡ್ನಲ್ಲಿ ನೇಮಕ ಮಾಡಬೇಕು. ತದನಂತರ ನಾವು ದುಡ್ಡನ್ನು ಕಳಿಸ್ತೀವಿ ಅಂತ ಸ್ಪಷ್ಟನೆ ಕೊಟ್ಟಿದ್ದಾರೆ. ಇನ್ನೊಂದು ನಿಮ್ಮ ಹತ್ರ ಕ್ವಶನ್ ಬರ್ಬೋದು, ಇನ್ನೂ ಕೂಡ ಹೆಸರನ್ನು ಮುಖ್ಯಸ್ಥರನ್ನು ಚೇಂಜ್ ಮಾಡಲಿಕ್ಕೆ ಅಥವಾ ಹೆಸರನ್ನು ತಿದ್ದುಪಡಿ ಮಾಡಲಿಕ್ಕೆ ಅಥವಾ ಈಗ ಯಾರಾದರೂ ಮೆಂಬರ್ನನ್ನು ಆ್ಯಡ್ ಮಾಡಲಿಕ್ಕೆ ಈಗ ಇನ್ನೂ ಅವಕಾಶ ಮಾಡಿಕೊಟ್ಟಿಲ್ಲ ಅಂತ ಕೇಳ್ಬೋದು. ಅದನ್ನು ಕೂಡ ಮೇಲಿಂದ ಮೇಲಕ್ಕೆ ಕೊಡ್ತಾರೆ, ಇಂತಿಷ್ಟು ಜಿಲ್ಲೆಗಳಿಗಂತ ಕೊಡ್ತಾರೆ. ಒಮ್ಮೆಲೆ ಕರ್ನಾಟಕ ರಾಜ್ಯಕ್ಕೆ ಎಲ್ಲ ಕಡೆನೂ ಕೊಡೋದಿಲ್ಲ, ಸರ್ವರ್ ಇಶ್ಯೂ ಆಗುತ್ತೆ. ಹಾಗಾಗಿ ಇಂತಿಷ್ಟು ಜಿಲ್ಲೆಗಳಂತ ಕೊಡ್ತಾರೆ. ಅಂದರೆ ಎರಡು ಮೂರು ಜಿಲ್ಲೆಗಳಿಗೆ ಒಮ್ಮೆ ಕೊಟ್ಟರೆ ಇನ್ನು ಎರಡು ಮೂರು ಜಿಲ್ಲೆಗಳಿಗೆ ಮತ್ತೊಮ್ಮೆ ಕೊಡ್ತಾರೆ. ಹೀಗೆ ಅವಕಾಶ ಕೊಡ್ತಿರ್ತಾರೆ. ಅದರ ಕಡೆನೂ ಗಮನ ಹರಿಸ್ತಾ ಇರ್ಬೋದು. ಅದು ಎರಡು ದಿನ ಮಾತ್ರ ಇರುತ್ತೆ, ಒಂದು ದಿನ ಅಥವಾ ಎರಡು ದಿನ ಅವಕಾಶ ಮಾತ್ರ ಕೊಡ್ತಿರ್ತಾರೆ. ಹಾಗಾಗಿ ನೀವು ಅದರ ಹತ್ರ ಗಮನ ಹರಿಸಬೇಕು. ಇನ್ನು ಹೊಸ ಹೊಸ ವ್ಯಾಪಾರಗಳನ್ನು ಸೃಷ್ಟಿಸಿಕೊಂಡು ಅದರಲ್ಲಿ ಬೆಳವಣಿಗೆ ಕೂಡ ಆಗಿರುತ್ತೆ. ಜಿ ಎಸ್ ಟಿ ಫೇರ್ ಅಂತ ಬರ್ತಾ ಇರುತ್ತೆ. ಅದರಲ್ಲಿ ಈಗ ಮುಖ್ಯವಾಗಿ ಇ ಎಚ್ I D ಜ ನಂಬರನ್ನು ಜನ್ರೇಟ್ ಮಾಡಿ ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಡೀಟೇಲ್ಸನ್ನು ಏನು ಕಲೆಕ್ಟ್ ಮಾಡ್ಕೊಂಡು ಬಿಟ್ಟಿದೆ ನೋಡಿ ರಾಜ್ಯ ಸರ್ಕಾರ. ತದನಂತರ ಅಂತೂ ಈಗ ಬಹಳಷ್ಟು ಕುಟುಂಬಸ್ಥರಿಗೆ ದುಡ್ಡೇ ಹೋಗಿಲ್ಲ. ಯಾಕಂದರೆ ಒಂದೇ ಮನೆಯಲ್ಲಿ ಮೂರ್ನಾಲ್ಕು ರೇಷನ್ ಕಾರ್ಡ್ ಹೊಂದಿದ್ರೆ ಎಲ್ಲಿಂದ ಸರ್ಕಾರ ದುಡ್ಡು ಕೊಡಬೇಕು? ಒಂದೇ ರೇಷನ್ ಕಾರ್ಡ್ನಲ್ಲಿ ನೀವೆಲ್ಲರೂ ಕೂಡ ಹೆಸರನ್ನು ಸೇರ್ಪಡೆ ಮಾಡ್ಕೊಳ್ಬೋದಲ್ವ. ಸೊ ಹಾಗಾಗಿ ನಿಮ್ಮ ರೇಷನ್ ಕಾರ್ಡ್ ಒಂದೇ ರೇಷನ್ ಕಾರ್ಡ್ನಲ್ಲಿ ನೀವು ಹೆಸರನ್ನು ಸೇರ್ಪಡೆ ಮಾಡ್ಕೊಳ್ಳಿ. ಇದರಿಂದ ಸರ್ಕಾರದ ಖರ್ಚು ವೆಚ್ಚ ಕೂಡ ಕಡಿಮೆ ಆಗುತ್ತೆ, ಹೌದಲ್ವಾ? ಈಗ ನೋಡಿ, ಸರ್ಕಾರ ಮೂರು ರೇಷನ್ ಕಾರ್ಡ್ ಇದ್ದರೆ ಆರು ಸಾವಿರ ಕೊಡಬೇಕು. ಒಂದೇ ರೇಷನ್ ಕಾರ್ಡ್ನಲ್ಲಿ ಎಲ್ಲರ ಹೆಸರು ಪರ ಹೆಸರನ್ನು ಸೇರ್ಪಡೆ ಮಾಡಿಕೊಂಡ್ರು ಎರಡು ಸಾವಿರ ಕೊಡಬೇಕು. ಈ ರೇಷನ್ ಅಂತೂ ಸಿಗ್ತಾ ಇರತ್ತೆ, ಅದು ಬೇರೆ ವಿಷಯ. ಆದರೆ ದುಡ್ಡು ಕಡಿಮೆ ಆಗುತ್ತೆ. ಇದರಿಂದ ಸರ್ಕಾರಕ್ಕೆ ಹೆಚ್ಚಿನ ಆರ್ಥಿಕ ಹೊರೆ ಬೀಳೋದಿಲ್ಲ. ಈಗ ಸುಮಾರು ನಲವತ್ತು ಕಂತುಗಳನ್ನು ಹಾಕಿದ್ದಾರೆ ಅಂತ ಅನ್ಕೊಳ್ಳಿ. ಅಂದರೆ ನಲವತ್ತು ಈಗ ಸಾರಿ ಇಪ್ಪತ್ತು ಕಂತು ಇಪ್ಪತ್ತೆರಡು ಕಂತುಗಳನ್ನು ಹಾಕಿದ್ದಾರೆ. ಅದರಲ್ಲಿ ಇಪ್ಪತ್ತು ಕಂತುಗಳನ್ನು ನಾವು ಹಿಡಿಯೋಣ. ಇಪ್ಪತ್ತು ಕಂತಂದರೆ ನಲವತ್ತು ಸಾವಿರ ದುಡ್ಡು. ನಲವತ್ತು ಸಾವಿರ ಅಂದರೆ ಒಂದು ಒಂದು ರೇಷನ್ ಕಾರ್ಡ್ ಇದ್ದರೆ ನಲವತ್ತು ಸಾವಿರ ಜಮಾ ಆದಾಗೆ, ಅದೇ ರೀತಿಯಾಗಿ ಎಲ್ಲ ಕುಟುಂಬಸ್ಥರು ಒಂದೇ ರೇಷನ್ ಕಾರ್ಡ್ನಲ್ಲಿ ಹೆಸರನ್ನು ಸೇರ್ಪಡೆ ಮಾಡ್ಕೊಂಡ್ರೆ, ಯಾಕಂದರೆ ಒಂದೇ ಮನೆಯಲ್ಲಿ ಇರ್ತಾರೆ ಅಂದ ಬಳಿಕ ಒಂದೇ ರೇಷನ್ ಕಾರ್ಡ್ ಮಾಡಿಸ್ಕೊಳ್ಬೇಕು. ಒಂದೇ ರೇಷನ್ ಕಾರ್ಡ್ ಇದ್ದರೆ ಸರ್ಕಾರ ನಲವತ್ತು ಸಾವಿರ ಕೊಟ್ಟಂಗಾಗತ್ತೆ. ಅದೇ ಮೂರು ರೇಷನ್ ಕಾರ್ಡ್ ಮಾಡಿಕೊಂಡ್ರೆ ಒಂದು ಲಕ್ಷ ಇಪ್ಪತ್ತು ಸಾವಿರ ಬರೀ ಒಂದು ಕುಟುಂಬಕ್ಕೆ, ಎಂಬತ್ತು ಸಾವಿರ ಲಾಸ್ ಸರ್ಕಾರಕ್ಕೆ. ಸೊ ಹಾಗಾಗಿ ಅನೇಕ ಕುಟುಂಬಸ್ಥರು ಈ ರೀತಿ ರೇಷನ್ ಕಾರ್ಡ್ಗಳನ್ನು ಪ್ರತಿಯೊಂದು ಮನೆಯಲ್ಲಿ ನೋಡ್ತಾ ಹೋದರೆ ಒಂದು ಐದು ಮನೆಯಲ್ಲಿ ಒಂದು ಎರಡು ಮನೆ ಆದರೂ ಈಗ ಎರಡೆರಡು ರೇಷನ್ ಕಾರ್ಡ್ಗಳನ್ನು ಹೊಂದಿದಂಥವ್ರು ಸಿಗ್ತಾರೆ. ಯಾಕಂದರೆ ನಮ್ಮ ರಾಜ್ಯಕ್ಕೆ ಬೇರೆ ರಾಜ್ಯಕ್ಕೆ ಕಂಪೇರ್ ಮಾಡಿದ್ರೆ ಸುಮಾರು ಏಯ್ಟಿ ಪರ್ಸೆಂಟಷ್ಟು ನಮ್ಮ ರಾಜ್ಯದಲ್ಲಿ ಬರೀ ರೇಷನ್ ಕಾರ್ಡ್ ಇದ್ದಂಥವ್ರು ಇದ್ದಾರಂತೆ. ಬೇರೆ ರಾಜ್ಯದಲ್ಲಿ ಐವತ್ತು ಅಥವಾ ನಲವತ್ತು ಪರ್ಸೆಂಟಷ್ಟು ರೇಷನ್ ಕಾರ್ಡ್ ಇದ್ದರೆ ನಮ್ಮ ರಾಜ್ಯದಲ್ಲಿ ಎಂಬತ್ತು ಪರ್ಸೆಂಟಷ್ಟು ಇದ್ದಾರಂತೆ. ಹಾಗಾಗಿ ಸರ್ಕಾರ ಏನು ಮಾಡ್ತಾ ಇದರಿಂದ ಇದರಿಂದ ಮುನ್ನೆಚ್ಚರಿಕೆ ವಹಿಸ್ಕೊಂಡು ಯಾರು ಎಲಿಜಿಬಲ್ ಇರ್ತಾರೋ ಅವ್ರಿಗೆ ಮಾತ್ರ ದುಡ್ಡು, ಯಾರು ಎಲಿಜಿಬಲ್ ಇರೋದಿಲ್ಲ, ಎರಡೆರಡು ರೇಷನ್ ಕಾರ್ಡ್ ಹೊಂದಿದಾರೋ ಅವ್ರಿಗೆ ರೇಷನ್ ಕಾರ್ಡ್ ದುಡ್ಡು ಜಮಾ ಆಗೋದಿಲ್ಲ ಅಂತ ತಿಳಿಸ್ತಾ ಇದೆ. ಇನ್ನು ಯಾರು ರೇಷನನ್ನು ತೆಗೆದುಕೊಳ್ಳೋದಿಲ್ಲ, ಏನಾದರೂ ವಲಸೆ ಹೋಗಿರ್ತೀರಿ ಅಥವಾ ನಿಮಗೆ ಇನ್ನಿತರ ಒಂದು ಕಾರಣಗಳಿಂದ ತೆಗೆದುಕೊಳ್ಳಿಕ್ಕಾಗಿರೋದಿಲ್ಲ ಎರಡು ಮೂರು ತಿಂಗಳಿಂದ, ಸೊ ಅಂಥವರ ರೇಷನ್ ಕಾರ್ಡ್ಗಳು ಕೂಡ ರದ್ದಾಗುತ್ತೆ. ಯಾಕಂದರೆ ನಿಮಗೆ ಅವಶ್ಯಕತೆ ಇಲ್ಲ ಅಂತ ಹೇಳ್ಬಿಟ್ಟು ಸರ್ಕಾರಕ್ಕೆ ತಿಳ್ಕೊಂಡು ರೇಷನ್ ಕಾರ್ಡ್ ರದ್ದು ಮಾಡಿಬಿಡುತ್ತೆ. ಸೊ ಹಾಗಾಗಿ ಗಮನದಲ್ಲಿಟ್ಕೊಳ್ಳಿ, ಒಟ್ಟಾರೆಯಾಗಿ ನೀವು ಎಲಿಜಿಬಲ್ ಇದ್ದಿದ್ದೇ ಆದರೆ ಮಾತ್ರ ನಿಮ್ಮ ಖಾತೆಗಳಿಗೆ ದುಡ್ಡು ಬರ್ತಾ ಇದೆ. ಸೊ ಒಂದು ವೇಳೆ ನಿಮಗೆ ಎಲಿಜಿಬಿಲಿಟಿ ಇದೀವಿ ಆದರೂ ಸಹಿತ ದುಡ್ಡು ಬರಲಿಲ್ಲ, ಇದಕ್ಕೆ ಕಾರಣಗಳೇನಂತ ತಿಳ್ಕೊಳ್ಬೇಕಂದ್ರೆ ಆಹಾರ ಇಲಾಖೆ ವೆಬ್ಸೈಟ್ಗೆ ಹೋಗಿ ನಿಮ್ಮ ರೇಷನ್ ಕಾರ್ಡು ರದ್ದಾಗಿದೆಯಾ ಅಥವಾ ಬಿ ಪಿ ಎಲ್ದಿಂದ ಎ ಪಿ ಎಲ್ಗೆ ಕನ್ವರ್ಟ್ ಆಗಿದೆಯಾ, ಏನಾಗಿದೆ ಪ್ರಾಬ್ಲಮ್ಮು, ಆಹಾರ ಇಲಾಖೆ ವೆಬ್ಸೈಟ್ನಲ್ಲಿ ನೀವು ತಿಳ್ಕೊಳ್ಬೋದು. ಅಲ್ಲಿ ಹೋಗಿ ನೀವು ಮೊಬೈಲಲ್ಲಿನೇ ಚೆಕ್ ಮಾಡ್ಕೊಳ್ಬೋದು. ನಿಮಗೆ ಚೆಕ್ ಮಾಡಲಿಕ್ಕೆ ಬರಲಿಲ್ಲಪ್ಪ ಅಂದರೆ ಕಮೆಂಟ್ ಮಾಡಿ ಆಹಾರ ಅಂತ ಹೇಳ್ಬಿಟ್ಟು ಟೈಪ್ ಮಾಡಿ. ಸೊ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸಿಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಸೊ ಈ ವಿಷಯ ನಿಮಗೆ ಅರ್ಥ ಆಗಿದ್ದರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.